ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಸಾರ್ವಜನಿಕರಿಗೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೈಸೂರಿನ ಶಾರದಾದೇವಿ ನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಇಲಾಖಾ ಅಧಿಕಾರಿಗಳು ಮಾಹಿತಿ ನೀಡಿದರು.
ಮತ್ತೆ ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡೆ.
ಬಳಿಕ ದೂರದರ್ಶನದೊಂದಿಗೆ ಫಲಾನುಭವಿ ರತ್ನಮ್ಮ, ರಸ್ತೆ ಬದಿಯಲ್ಲಿ ಹಲವಾರು ವರ್ಷಗಳಿಂದ ವ್ಯಾಪಾರದಲ್ಲಿ ತೊಡಗಿದ್ದು, ಸ್ವನಿಧಿ ಯೋಜನೆಯಡಿ ಹತ್ತು ಸಾವಿರ ರೂಪಾಯಿ ಪಡೆದು ಮರುಪಾವತಿಸಿದ್ದು, ಇದೀಗ ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಪಡೆದಿದ್ದೇನೆ.
ಅದ್ರಲ್ಲಿ ನನ್ಗೆ ಅನುಕೂಲ ಆಗಿದೆ ಬೀದಿ ಬದಿ ವ್ಯಾಪಾರ ಮಾಡೋದಕ್ಕೆ. ಇವಾಗ ನನಗೇನಿಲ್ಲ, ಖುಷಿ ಆಯಿತು. ಬೇರೆ ಕಡೆ ತಗೊಂಡ್ರೆ ಬಡ್ಡಿ ಜಾಸ್ತಿ ಮಾಡ್ತಾಯಿದ್ರು. ನಮಗೆ ಮೇಡಮ್ ಅವರು ಕರೆದು ನಮಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ.
ಈ ಯೋಜನೆಯಡಿ ಕಡಿಮೆ ಬಡ್ಡಿದರದಲ್ಲಿ ಸಾಲ ದೊರೆಯುವುದರಿಂದ ವ್ಯಾಪಾರ ವೃದ್ಧಿಸಿಕೊಳ್ಳಲು ಸಹಕಾರಿಯಾಗಿದೆ ಎಂದರು.
ಮಕ್ಕಳಿಗೆ ಫೀಸ್ಗೆ ಅಂತ ಲೋನ್ ತೊಗೊಳ್ತೀನಿ ನಾನು.
ಫಲಾನುಭವಿ ಗೀತಾ, ಮಗನ ವಿದ್ಯಾಭ್ಯಾಸ ಮಾಡಲು ಆರ್ಥಿಕ ಕೊರತೆ ಉಂಟಾಗಿತ್ತು.
ಒಂದ್ಸರಿ ಇಪ್ಪತ್ತೈದು ಸಾವಿರ ತೊಗೊಂಡಿದ್ದೆ, ಅದು ತೀರಿಸಿದ್ವಿ.
ಸ್ವಸಹಾಯ ಸಂಘದ ಮೂಲಕ ಒಂದು ಲಕ್ಷ ರೂಪಾಯಿ ಸಾಲ ಪಡೆದಿದ್ದು, ವಿದ್ಯಾಭ್ಯಾಸದ ಪುಸ್ತಕ ಹಾಗೂ ಲ್ಯಾಪ್ಟಾಪ್ ಖರೀದಿಸಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ಮತ್ತು ಆಮೇಲೆ ಒಂದು ಲಕ್ಷ ತೊಗೊಂಡಿದ್ವಿ. ಅದೇ ಎಲ್ಲದಕ್ಕೂ ನಮಗೆ ಉಪಯೋಗ ಆಯಿತು. ಬುಕ್ಸ್ಗಳಿಗೆ, ಫೀಸ್ಗೆ, ಕಂಪ್ಯೂಟರ್ ಇದು ತೊಗೊಳ್ತೀವಿ. ಬಿ ಕಾಮ್ ಓದ್ತಾ ಇದ್ದಾನೆ. ಆ ಖುಷಿ ಆಯಿತು.
ಯೋಜನೆ ಅಡಿ ಲೈಫ್ ಇನ್ಸೂರೆನ್ಸ್
ಫಲಾನುಭವಿ ಲಕ್ಷ್ಮಿ, ಕಳೆದ ಹತ್ತು ವರ್ಷಗಳಿಂದ ಪ್ರಧಾನಮಂತ್ರಿಗಳ ಜೀವನ್ ಸುರಕ್ಷಾ ವಿಮಾ ಯೋಜನೆಯಡಿ ನೋಂದಾಯಿಸಿಕೊಂಡಿದ್ದು, ಇದರಡಿ ಮೃತಪಟ್ಟವರ ಅವಲಂಬಿತ ಕುಟುಂಬದವರಿಗೆ ಎರಡು ಲಕ್ಷ ರೂಪಾಯಿ ಸಿಗುತ್ತದೆ. ಇದರಿಂದ ಅವಲಂಬಿತ ಜನರಿಗೆ ನೆರವಾಗಲಿದೆ ಎಂದರು.
ಹೆಚ್ಚು ಕಮ್ಮಿ ಆದರೆ, ಅಂದರೆ ನಾವೇನಾದರೂ ಸತ್ ನಂತ ಸತ್ತೋದ್ರೆ ಎರಡು ಲಕ್ಷ ರೂಪಾಯಿ ಪ್ರಧಾನಮಂತ್ರಿ ಯೋಜನೆ ಅಡಿ ಸಿಗುತ್ತೆ. ನಮಗಿಲ್ಲ ಅಂದರೂ ನಮ್ಮ ಕಡೆಯವ್ರು ಯಾರು ಸಿಕ್ಕಲಿ ಅಂತ ಎಲ್ಲರೂ ಇದನ್ನು ಯೋಜನೆನ ಪ ಎಲ್ I C ಇನ್ಸೂರೆನ್ಸ್ನ ಪಾ ಇನ್ಸೂರೆನ್ಸ್ನ ಮ ಪಡ್ಕೋಬೇಕು, ಎಲ್ಲರೂ ಮಾಡಿಸ್ಕೋಬೇಕು. ನಮ್ಮ ನಾವು ಸತ್ತೋದರೂ ನಮ್ಮ ಮಕ್ಕಳಿಗೆ ಮುಂದೆ ಇರೋರ್ಗಾದರೂ ಆಗುತ್ತೆ ಅಂತ ನಾನು ಹೇಳ್ತೀನಿ.
ವಿಕಾಸ್ ಸಂಕಲ್ಪ ವತಿಯಿಂದ
ಬ್ಯಾಂಕ್ ಆಫ್ ಇಂಡಿಯಾದ ವ್ಯವಸ್ಥಾಪಕ ದಿಲೀಪ್ ಪಿ, ಕೇಂದ್ರ ಸರ್ಕಾರದ ಎಲ್ಲಾ ಯೋಜನೆಗಳ ಬಗ್ಗೆ ಜನರಿಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ತಿಳಿಸಲಾಗುತ್ತಿದೆ.
ಏನು ಯೋಜನೆ ತಂದಿದೆಯಲ್ಲ,
ಈಗಾಗಲೇ ಈ ಭಾಗದಲ್ಲಿ ಸ್ವನಿಧಿ ಯೋಜನೆಯಡಿ ಹಲವಾರು ಜನರಿಗೆ ಸಾಲ ನೀಡಲಾಗಿದೆ ಹಾಗೂ ಸ್ವಯಂ ಉದ್ಯೋಗ ಕಲ್ಪಿಸಿಕೊಳ್ಳುವವರಿಗೆ ಮುದ್ರಾ ಯೋಜನೆಯಡಿ ಸಾಲ ನೀಡಲಾಗಿದೆ ಎಂದು ತಿಳಿಸಿದರು.
ಪಿ ಎಂ ಸ್ವನಿಧಿ ಆಗ್ಬೋದು, ಬೀದಿ ವ್ಯಾಪಾರ ವ್ಯಾಪಾರಸ್ಥರಿಗೆ ಮತ್ತು ಮತ್ತು ಮುದ್ರಾ ಲೋನ್ಗಳು ಮತ್ತು ಇದನ್ನು ಅನುಕೂ ಯಾರು ಬಿಸ್ನೆಸ್ ಮಾಡ್ತಾರಲ್ಲ ಆ ಅಂಥ ಜನರಿಗಾಗಿ ಈ ಉದ್ದೇಶ, ಈ ಅನುಕೂಲನ ಕೊಡ್ತಾ ಇದ್ದಾರೆ.